ನಮ್ಮ ರಾಜ್ಯದ ನವೆಂಬರ್ ಕ್ರಾಂತಿ ಹಾಗೂ ಬಿಹಾರ್ ಎಲೆಕ್ಷನ್ ಎರಡನ್ನೂ ಲಿಂಕ್ ಮಾಡಿ ತಗೊಳಕ್ಕೆ ಇಷ್ಟಪಡ್ತೀನಿ. ಸೊ
ಆಬ್ವಿಯಸ್ಲಿ ಅದು ಲಿಂಕ್ಡ್. ಸಿದ್ದರಾಮಯ್ಯ ಅವ್ರಿಗೆ ಇದು ಕುರ್ಚಿಯಿಂದ ಇಳಿಸಿ DK Shivakumar ಅವರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ಹೈಕಮಾಂಡು ಬಿಹಾರ್ ಎಲೆಕ್ಷನ್ಗೆ.
ಸೀಟ್ ಇಳಿಸ್ತಾರೆ. ಹೌದು, ಬಿಹಾರದ ಎಲೆಕ್ಷನ್ ಕೂಡ ರಾಜ್ಯದ ಮೇಲೆ ತುಂಬ ಪರಿಣಾಮ ಬೀರತ್ತೆ ಅನ್ನೋದೊಂದು ಮಾತು ಇತ್ತು.
ಇವರು ಚಿರಾಗ್ ಪಾಸ್ವಾನ್ ದಲಿತ್ ವೋಟ್ಸ್ನೆಲ್ಲ ಅವರು ತಂದರು.
ಹ್ಮ್ ಹ್ಮ್
ಕುಶ್ವಾ, ಆಮೇಲೆ ಮಾಂಜಿ, ಇವರೆಲ್ಲರನ್ನೂ ಸೇರಿಸ್ಕೊಂಡ್ಬಿಟ್ರು.
ಹ್ಮ್
ನನಗೆ ಉತ್ಸಾಹ ಇಲ್ಲಿ ಮಹಿಳೆಯರು ಅಂತ, ನಾನು ಯಾಕೆ ಅನ್ನೋದು ಆ ಪಾಯಿಂಟ್ಗೂ ಬರ್ತೀನಿ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಶುಭಾ ಕೆಬಿ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಲೋಕಶಿಕ್ಷಣ ಟ್ರಸ್ಟ್ನ ಮಾಸಪತ್ರಿಕೆ ಕಸ್ತೂರಿಯ ಸಂಪಾದಕರಾಗಿರುವಂತಹ ಶ್ರೀಮತಿ ಶಾಂತಲಾ ಧರ್ಮರಾಜ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಶುಭ. ಅಂತೂ 2 ವಾರಗಳ ಬಿಡುವಿನ ನಂತರ ತಾವು ಪ್ರತ್ಯಕ್ಷರಾಗಿದ್ದೀವಿ.
ಹೌದು,
ನಮ್ಮ ವೀಕ್ಷಕರು ಕೇಳೋದು ಕೇಳೋದು ಯಾಕೆ ಶುಭ ಮೇಡಮ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಇಲ್ಲ ಅವ್ರು ರಜಾಲಿದ್ದಾರೆ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದೆ.
ಸೊ ಸ್ವೀಟ್, Thank you. ನಿಮ್ಮ ಪ್ರೀತಿಗೆ ಸದಾ ಚಿರಋಣಿ. ಬಟ್ ನಾವು ಈ ವಾರ ಸಾಕಷ್ಟು ಮಾತಾಡೋಕ್ಕೆ ವಿಷಯಗಳು ಸಿಕ್ಕಾಪಟ್ಟೆ ಇದೆ.
ತುಂಬಾ ಇದೆ ಹೌದು, ಒಂದು ವಾರದಲ್ಲಿ ಏನೇನು ಡೆವಲಪ್ಮೆಂಟ್ಸು.
ಸೊ ಡೆವಲಪ್ಮೆಂಟ್ಸು ಎಷ್ಟೊಂದು ಘಟನೆಗಳು ನಡೆದಿದೆ.
ಹೌದು,
ಸೊ ಅದರಲ್ಲಿ ನಾನು ಮೊದಲನೇದಾಗಿ ನಮ್ಮ ರಾಜ್ಯದ ನವೆಂಬರ್ ಕ್ರಾಂತಿ ಹಾಗೂ ಬಿಹಾರ್ ಎಲೆಕ್ಷನ್ ಎರಡನ್ನೂ ಲಿಂಕ್ ಮಾಡಿ ತಗೊಳಕ್ಕೆ ಇಷ್ಟಪಡ್ತೀನಿ. ಸೊ ಲಿಂಕ್ಡೆ
ಆಬ್ವಿಯಸ್ಲಿ ಅದು ಲಿಂಕ್ಡ್. ಎಲ್ಲರೂ ಇಷ್ಟು ದಿವಸ ಏನು ಕಾಯ್ತಿದ್ರು ಅಂದರೆ ಬಿಹಾರ್ ಎಲೆಕ್ಷನ್ ಆಗಲಿ, ನವೆಂಬರ್ ಕ್ರಾಂತಿ ಜೋರಾಗತ್ತೆ, ಏನು ಏನೋ ಢಮ್ ಢಮ್ ಢಮಾರ್ ಲಕ್ಷ್ಮೀ ಪಟಾಕಿ ಎಲ್ಲ, ಅದಕ್ಕಿಂತ ಜಾಸ್ತಿ ಬೆಳ್ಳುಳ್ಳಿ ಬಾಂಬು ಹಿಂಗೆ ಹಾಗೆ ಇವೆಲ್ಲ ನಡೆಯುತ್ತೆ ಅಂದಿದ್ರು.
ಕ್ರಾಂತಿ ನಡೆಯುತ್ತೆ. ಹೌದು ಹೌದು, ಅವರು ಸಪ್ರೇಟಾಗಿ ಊಟ ಕರೆದು ಮಾತುಕತೆ ನಡೆಸೋದು, ಈ ಕಡೆ ಇನ್ನೊಬ್ರು ನಡೆಸೋದು.
ಏನು ಮಾಡೋಣ ಶುಭ, ಪಾಪ ತುಸ್ ಪಟಾಕಿ ಆಗ್ಬಿಟ್ಟಿದೆ.
ಹೌದು ಹೌದು
ಯಾಕೆ ಅಂತ ಹೇಳಿದ್ರೆ ಬಿಹಾರ್ ಎಲೆಕ್ಷನ್ನಿನ ರಿಸಲ್ಟ್ ಆ ಥರ ಇದೆ.
ಹೌದು
ಯಾರು ನಿರೀಕ್ಷೆ ಅಂದರೆ ಇದೆಲ್ಲ ಕೊಟ್ಟಿದ್ರು, ಎಕ್ಸಿಟ್ ಪೋಲಲ್ಲಿ ಬಂದಿತ್ತು, ಮತ್ತು ಚುನಾವಣಾ ಇದರಲ್ಲೂ ಬಂದಿತ್ತು, ಏನೋ ಸಮೀಕ್ಷೆಗಳಲ್ಲಿ, ಅಂದರೆ ಕೊನೆ ಹಂತದ ಒಂದು ಸಮೀಕ್ಷೆಗಳಲ್ಲಿ NDAಗೆ ಬಹುಮತ ಬರುತ್ತೆ ಅಂತೆಲ್ಲ ಹೇಳಿದರು. ಯಾರು ತೀರಾ ಈ ಮಟ್ಟಕ್ಕೆ 202 ಒಂಥರ ದಬಾಯಿಸಿ ಕೊಟ್ಟಂಗೆ.
ಹೌದು ಹೌದು ಹೌದು.
ನಾನು ಈ ಮಾತನ್ನ NDAಗೆ ರಿಸಲ್ಟ್ಗೆ ಮತ್ತು ಇವ್ರಿಗೆ ಯಾರಿಗೆ ಮೈಥಿಲಿ ಠಾಕೂರ್ ಇಬ್ರಿಗೂ ಸೇರಿಸಿ ಹೇಳ್ತೀನಿ, ಭಗವಾನ್ ದೇತಾ ಹೇ ತೋ ಚಪ್ಪಡ್ ಫಾಡ್ಕೆ ದೇತಾ ಹೇ ಅಂತ.
ಹ್ಮ್
ಅಂದರೆ ದೇವರು ಕೊಡ್ತಾನೆ ಅಂತ ಹೇಳಿದ್ರೆ ಅದು ಇದನ್ನ ಏನು ತಾರ್ಸಿ ಸೂರ್ ಹಾರೋಗೋಂಗೆ ಕೊಟ್ಟನಂತೆ ಅಂತ.
ಕೊಟ್ರೆ ಹೌದು ಹೌದು, ಹಾರೋಗೋ ಥರ.
ಇದು ಆ ಥರ ಎಂಥ ಒಂದು ರಿಸಲ್ಟು. ನಾನು ಈ ರಿಸಲ್ಟ್ ಬಗ್ಗೆ ಬೇರೆ ಇನ್ನೇನು ಹೇಳಲ್ಲ. ಫಸ್ಟ್ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ನವೆಂಬರ್ ಕ್ರಾಂತಿ ಮುಗಿಸ್ಬಿಟ್ಟು ಆಮೇಲೆ ರಿಸಲ್ಟ್ ಕಡೆಗೆ ಹೋಗೋಣ.
ಹಾಂ, ಎಲೆಕ್ಷನ್ಗೆ ಹೋಗೋಣ.
ನವೆಂಬರ್ ಕ್ರಾಂತಿ ಆಗುತ್ತೆ, ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಎಲ್ಲರೂ ಏನು ಅನ್ಕೊಳ್ತಿದ್ರು ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಅವ್ರಿಗೆ ಇದು ಕುರ್ಚಿಯಿಂದ ಇಳಿಸಿ, ಅಂದರೆ CM ಗಾದಿಯಿಂದ ಇಳಿಸಿ DK Shivakumar ಅವರನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಹೈಕಮಾಂಡು.
ಸೀಟ್ ಇಳಿಸ್ತಾರೆ. ಹೌದು ಹೌದು,
ಆ 2.5 ವರ್ಷಗಳ ಒಂದು ಅಧಿಕಾರ ಹಂಚಿಕೆ ಒಂದು, ಯಾಕಂತ ಹೇಳಿದ್ರೆ ಚುನಾವಣೆಗೆ DK Shivakumar ಅವರು ತುಂಬ KPCC ಅಧ್ಯಕ್ಷರಾಗಿ ತುಂಬ ಶ್ರಮಿಸಿದ್ರು ಕಾಂಗ್ರೆಸ್ಸನ್ನ ಅಧಿಕಾರಕ್ಕೆ ತರಕ್ಕೆ.
ತುಂಬ ಪ್ರೋತ್ಸಾಹ ನೀಡಿದ್ರು. ಹೌದು
At the same time CM Siddaramaiah ಅವರು ಕೂಡ ಅಂತ ಹೇಳಿದ್ರೆ ಪ್ರಶ್ನಾತೀತ ಅಹಿಂದ ನಾಯಕ, ಜನಪ್ರಿಯ ನಾಯಕ.
ಹೌದು.
ಸೊ ಈ ಒಂದು ಫ್ಯಾಕ್ಟರ್ ಕೂಡ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಹೆಲ್ಪ್ ಮಾಡಿದೆ. ಜನರು ಕಣ್ಣು ಮುಚ್ಕೊಂಡು ವೋಟ್ ಹಾಕಿದ್ದಾರೆ, ಅಹಿಂದ ವರ್ಗದವರಂತುವೇ ನಮ್ಮ ಲೀಡರು, ಆಮೇಲೆ ಎಸ್ಪೆಷಲಿ ಅಲ್ಪಸಂಖ್ಯಾತರು, ಅವ್ರಿಗೆ ಒಂದು ಮನಸ್ಸಿಗೆ ಒಂದು ಭದ್ರತೆ ಕೊಡುವಂತಹ ಒಂದು ನಾಯಕ ಇವರು ಅಂತ ಹೇಳ್ಬಿಟ್ಟು ವೋಟ್ ಹಾಕಿದ್ದಾರೆ.
ಹೌದು ಹೌದು, ನಾಯಕ
ಬಟ್ ತುಂಬ ಶ್ರಮಿಸಿದ್ದಾರೆ DK Shivakumar. So ಇವರಿಬ್ಬರ ಒಂದು ಕಾಂಟ್ರಿಬ್ಯೂಷನ್ನು ಅಲ್ಲಗಳೆಯೋಕ್ಕಾಗಲ್ಲ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ, ಪುನಃ ಅಧಿಕಾರಕ್ಕೆ ತರುವುದರಲ್ಲಿ ಇಬ್ಬರು ತುಂಬ ಶ್ರಮಿಸಿದ್ದಾರೆ.
ಇಲ್ವೇ ಇಲ್ಲ. ಹೌದು, ಅದರಲ್ಲೂ DKಶಿ ಅಂತ ಧೀಮಂತ ನಾಯಕನ ಬಾಯಿ ಮುಚ್ಚಿಸೋದು ಇದೆಯಲ್ಲ, ಅದು ಸಿದ್ದರಾಮಯ್ಯ ಅವರು ಒಂದು ಹೆಗ್ಗಳಿಕೆ ಅಂತ ನಾನು ಅನ್ಕೊಂತೀನಿ. ಯಾಕೆಂದ್ರೆ DKಶಿ ಕೂಡ ಏನಂತ ಸಾಮಾನ್ಯ ವ್ಯಕ್ತಿ ಅಲ್ಲ, ಅಸಾಮಾನ್ಯ ಅವರು ಕೂಡ.
ಇಲ್ಲ ಇಲ್ಲ,
ಸೊ ಅವರನ್ನ CM ವರ್ಕರು.
ಅಂದರೆ worker ಅವರು, ಬೇಸ್ ಅಂದರೆ ಗ್ರಾಸ್ ರೂಟ್ ಲೆವೆಲ್ಲಿಂದನೂ ಎತ್ತುತ್ತಾರೆ ಅವರು ಜನರನ್ನ, ಹೆಂಗೆ ಮಾಡಬೇಕು ಏನೋ.
ಹೌದು,
ಅವರು ಅಣ್ಣ ತಮ್ಮಂದ್ರೆ ಇಬ್ಬರು ಹಾಗೇನೆ, DK Suresh ಮತ್ತು DK Shivakumar ಇಬ್ಬರು ಅಷ್ಟೇ ಭಾಳ ಏನೋ ತಮ್ಮನ್ನು ತಾವು ತೊಡಗಿಸ್ಕೊಂಡು ಬಿಡ್ತಾರೆ ಒಂದು ಚುನಾವಣಾ ರಾಜಕೀಯದಲ್ಲೇ ಆಗಲಿ ಅಥವಾ ಯಾವುದೇ ರಾಜಕೀಯ ವಿಷಯಗಳಿಗೆ ಸಂಬಂಧಿಸಿದಂಗೆ.
ಇಬ್ರು. ಹ್ಮ್ ಹ್ಮ್
ಬಟ್ ಅದಿರಲಿ, ಏನು ಅಂದ್ಕೊಂಡಿದ್ರು ಹೀಗೆಲ್ಲ ನಡೆಯುತ್ತೆ ಅಂತ, 2.5 ವರ್ಷ ಇವರು, 2.5 ವರ್ಷ ಅವರು, ಹಾಗೆ ನಡೆಯುತ್ತೆ ಅಂತ ಅಂದ್ಕೊಂಡಿದ್ರು.
ಹ್ಮ್
ಸದ್ಯದ ಪರಿಸ್ಥಿತಿಯಲ್ಲಿ ಒಬ್ಬ ಅಹಿಂದ ನಾಯಕನ್ನ ಡಿಸ್ಟರ್ಬ್ ಮಾಡಲಿಕ್ಕೆ ಏನು ಕಾಂಗ್ರೆಸ್ ಹೈಕಮಾಂಡ್ ಬಹುಶಃ ಧೈರ್ಯ ಮಾಡಲಿಕ್ಕಿಲ್ಲ.
ಒಪ್ತಾ ಇಲ್ಲ.
ಆಮೇಲೆ ಕಾಂಗ್ರೆಸ್ ಹೈಕಮಾಂಡ್ ಅಂದ್ರೇನು, ಅವರು ಈಗ ಸದ್ಯಕ್ಕೆ ಒಂದು ತಿಂಗಳ ವಿಶ್ರಾಂತಿ ಸಲುವಾಗಿ ವಿದೇಶಕ್ಕೇನೋ ಹಾರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಿರೋದ್ರಿಂದ ಅವರು ನಿಮಗೆ ಸಿಗದೆ ಒಂದು ತಿಂಗಳ ನಂತರ ಅಂತ ಹೇಳಿದ್ರೆ ಅಲ್ಲಿ ಮತ್ತೆ ವರ್ಷಾಂತ್ಯ ಅದು ಇದು ಎಲ್ಲ ಬಂತು, ಮತ್ತೆ 2026ಕ್ಕೆ ನೋಡಬೇಕು ಹೆಂಗೆ ಏನು ಎತ್ತ ಅಂಥೇಳಿ.
ಮುಗ್ದು ಅದೇ ಕಾಲಿಡ್ತೀವಿ
ಪಾಪ DK Shivakumar ಅವರು ಅದಕ್ಕೆ ಏನೋ ಜನರ ಒಂದು ತೀರ್ಪಿಗೆ ನಾವು ತಲೆಬಾಗ್ತೀವಿ ಅಂತೆಲ್ಲ ತುಂಬ ನಂತರ ಮೃದುವಾಗಿ ಮಾತಾಡಿದ್ದಾರೆ ಅವರು.
ಸಾಫ್ಟಾಗಿ.
ಒಂಥರ ಪೆಚ್ಚು ಮುಖ ಅಂತ ಹೇಳಬಹುದೇನೋ ಹಂಗಂತ ಅನ್ಸುತ್ತೆ. ಅಂದರೆ ನಾವು ಈ ಥರ ಅರ್ಥೈಸ್ತೀವಿ ಅವರ ಒಂದು ಬಾಡಿ ಲ್ಯಾಂಗ್ವೇಜು, ಮುಖಚರ್ಯೆ ಇವೆಲ್ಲ ನೋಡಿದ್ರೆ ಹಾಗಂತ ಅನಿಸ್ತು.
ಹ್ಮ್ ಹ್ಮ್ ಭಾವನೆಯನ್ನ. ಹೌದು,
ನೋಡಬೇಕು ಏನು ಅಂಥೇಳಿ. ಬಟ್ ಈಗ ಸದ್ಯಕ್ಕೆ ಸಿದ್ದರಾಮಯ್ಯ ಪಾಳೆಯದಲ್ಲಂತೂ ಹರ್ಷೋತ್ಸಾಹ.
ಯಾವುದೇ
ಕಾಂಗ್ರೆಸ್ ಸೋತಿದ್ರು ಬಿಹಾರದಲ್ಲಿ, ನಮ್ಮ ರಾಜ್ಯದ ಕಾಂಗ್ರೆಸ್ ಒಂದು ಬಣದಲ್ಲಿ ಬಹಳ ಹರ್ಷೋತ್ಸಾಹ ಮುಗಿಲು ಮುಟ್ಟಿದೆ ಅಂತಲೇ ಹೇಳ್ಬೋದು.
ರಾಜ್ಯದಲ್ಲಿ ನಾಯಕರಲ್ಲಿ ಹೇಳ್ಬೋದು.
ಸರ್ಕಾರದಲ್ಲಿ ಸದ್ಯಕ್ಕೆ ನಾಯಕರ ಬದಲಾವಣೆ ಇಲ್ಲ ಅಂತ ಹೇಳ್ಬಿಟ್ಟು ಅಂತ.
ಇಲ್ಲ. ಸೊ ಅಲ್ಲಿಗೆ ನವೆಂಬರ್ ಕ್ರಾಂತಿ ಅಂತ್ಯ.
ಟುಸ್
ಹಾಂ, ಓಕೆ. ಸೊ ಇವಾಗ ಬಿಹಾರದ ಎಲೆಕ್ಷನ್ ಕಡೆ.
ಧಮ್ ಅನ್ಲೇ ಇಲ್ಲ ಅದು.
ಹೌದು,
ಬಾಂಬು ಪಟೀನೈ ಹೊಡಿಲೇ ಇಲ್ಲ ಅದು
ಹೌದು ಹೌದು. ಸೊ ಇವಾಗ ರಾಜ್ಯದ ಆಯಿತು, ಅಂದರೆ ಬಿಹಾರದ ಎಲೆಕ್ಷನ್ ಕೂಡ ರಾಜ್ಯದ ಮೇಲೆ ತುಂಬ ಪರಿಣಾಮ ಬೀರತ್ತೆ ಅನ್ನೋದೊಂದು ಮಾತು ಇತ್ತು.
ಬಿಹಾರ್ ಎಲೆಕ್ಷನ್ಗ. ಏನಂದ್ರೆ ನಮ್ಮ ರಾಜ್ಯದಲ್ಲಿ ಈಗ ನಾವು ಎಷ್ಟೊಂದು ಭಾಗ್ಯಗಳನ್ನು ಕರುಣಿಸಿದ್ವಿ ಜನರಿಗೆ, ಕಾಂಗ್ರೆಸ್ ಪಕ್ಷದವರು ಕರುಣಿಸಿದ್ರು.
ಹ್ಮ್
ಇದನ್ನ ಅನುಸರಿಸಿಯೇ ಬಿಹಾರದಲ್ಲೂ ಕೂಡ ಸಾಕಷ್ಟು ಮಾಡೋದು.
ಮಾಡಿದ್ರು.
ಅದರಲ್ಲಿ ನಾವು ಹೆಣ್ಮಕ್ಳಿಗೆ ಇಲ್ಲಿ ಏನು 2000 ಅಕೌಂಟಿಗೆ ಹಾಕೋದಿದೆ, ಅಲ್ಲಿ ಜೀವಿಕಾ ದೀದಿ ಅಂತ ಹೇಳ್ಬಿಟ್ಟು ಒಂದು ಅಕೌಂಟ್ ಓಪನ್ ಮಾಡಿ ಹೆಸರಿನಲ್ಲಿ ಹೆಣ್ಮಕ್ಳಿಗೆ 10,000 ರೂಗಳನ್ನು ಕೊಟ್ಟರು ನಿತೀಶ್ ಕುಮಾರ್ ಅವರು.
ಹೌದು. ಹ್ಮ್ 10,000.
ಆ ಒಂದು ಪರಿಣಾಮನೇ ಇವತ್ತು ಅವರು ಮತ್ತೆ ಮರಳಿ ಬಂದಿರೋದು ಅಧಿಕಾರಕ್ಕೆ ಅಂತ ಹೇಳ್ಬಿಟ್ಟು, ಅಂದರೆ ಅಧಿಕಾರ ಹಿಡಿಯೋದಕ್ಕೆ ಅವರಿಗೆ ಮತ್ತೆ ಅವಕಾಶ ಕೊಟ್ಟಿರೋದು ಹೆಣ್ಮಕ್ಳು ಅಂತ.
ಅಧಿಕಾರಕ್ಕೆ. ಹ್ಮ್
ಶುಭ, ಈ ತಾವು ಏನದು ಟೈಮ್ಸ್ ಆಫ್ ಇಂಡಿಯಾದ ಒಂದು ಕಾರ್ಟೂನ್ ಇದೆ, ಸಂದೀಪ್ ಅಧ್ವರ್ಯು ಅವರ ಒಂದು ರಚಿಸಿರುವಂತಹ ಕಾರ್ಟೂನು.
ಹಾ ಹ್ಮ್
ಅದರಲ್ಲಿ ಏನಂದರೆ ಸೈಕಲ್ನಲ್ಲಿ ಹೊರಟ ಮಹಿಳೆ ಟ್ರೆಡಿಷ್ನಲ್ ಸ್ಯಾರಿ ಉಟ್ಕೊಂಡು ಹೋಗ್ತಾ ಇದ್ದಾಳೆ, ಹಿಂದ್ಗಡೆ ಕ್ಯಾರಿಯರಲ್ಲಿ ಈ ಕಡೆ ಉಲ್ಟಾ ತಿರ್ಕೊಂಡರು ಮಹಿಳೆ ಬಹಳ ಬೃಹತ್ತಾಗಿದೆ ಚಿತ್ರ, ಆಕಾರ ನಿತೀಶ್ ಅವರು ಬಹಳ ಪುಟ್ಟದಾಗಿದೆ.
ಹಾ ಸ್ಯಾರಿ ಹಾಕೊಂಡು. ರಿವರ್ಸ್. ನಿತೀಶ್ ಅವರು ಸಣ್ಣ
ಅವರನ್ನ ಕೂರಿಸ್ಕೊಂಡು ತಾಯಿ ಮಗನನ್ನ ಹಿಡ್ಕೊಂಡು ಕೂರಿಸ್ಕೊಂಡು ಹೊರಟಾಗೆ ಅಂತ ಹೇಳಿದ್ರೆ ಮಹಿಳೆಯರು ಅಂದ್ರೆ ಇವರು 1.10 ಕೋಟಿ ಜನರಿಗೆ ಮಹಿಳೆಯರಿಗೆ ಅಕೌಂಟಿಗೆ ದುಡ್ಡು ಹಾಕಿದ್ದು ಏನು 10,000ನ.
ಕೂಸ್ಕೊಂಡು ಹೋಗೋ ರೀತಿ ಇಲ್ಲಿ. 10,000
ಹೌದು, ಅವರಲ್ಲಿ 1.5 ಲಕ್ಷ ಜನರಂತೂ ಬಂದು ವೋಟ್ ಮಾಡಿದ್ದಾರೆ.
ಮಾಡಿದ್ದಾರೆ
ಈ ಸರಿ 7% ಹೆಣ್ಣು ಮಕ್ಕಳು ಹೆಚ್ಚುವರಿಯಾಗಿ ಬಂದು ಹೊರಗೆ ಬಂದು ವೋಟ್ ಹಾಕಿದ್ದಾರೆ.
ಎಕ್ಸ್ಟ್ರಾ. ಹ್ಮ್
ಇದಕ್ಕೆ ಕಾರಣನೇ ನಿತೀಶ್ ಕುಮಾರ್ ಅವರ ಮಹಿಳಾ ಪರ ಧೋರಣೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಶಾಸಕ ಸ್ಥಾನದವರೆಗೆ ಅಂತ ಹೇಳಿದ್ರೆ MLA ಎಲೆಕ್ಷನ್ವರೆಗೆ ಮಹಿಳೆಯರಿಗೆ ಆದ್ಯತೆ ಮೇಲೆ ಟಿಕೆಟ್ ಕೊಟ್ಟು, ಆಮೇಲೆ ಈ ಸರಿನೂ ಅಷ್ಟೇ ನೋಡಿ 16 16 ಕೊಟ್ಟಿದ್ರು ಇವರು NDAನಲ್ಲಿ, BJP 16, JDU 16 ಕೊಟ್ಟು, ಒಟ್ಟು 34 32 ಜನರಿಗೆ ಕೊಟ್ಟಿದ್ರು ಇವರು.
ಹ್ಮ್ ಪ್ರಾಧಾನ್ಯತೆ. ಹ್ಮ್ ಹ್ಮ್ ಹ್ಮ್
243ರಲ್ಲಿ 32 ಈ ಸರಿ ಗಣನೀಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಹೆಣ್ಮಕ್ಳಿಗೆ ಕೊಟ್ಟಿದ್ರು.
ಸ್ಥಾನ. ಹ್ಮ್
ಹಾಗಾಗಿ ಹೆಣ್ಮಕ್ಳಿಗೆ ಒಂದು ಭರವಸೆ ಸಿಕ್ತು. ಯಾಕೆಂದರೆ ನಮ್ಮ ಕರ್ನಾಟಕದಲ್ಲೇ ನಾವಿವಾಗ ಉತ್ತರ ಕರ್ನಾಟಕದ ಹೆಣ್ಮಕ್ಳಿಗೆಲ್ಲ ತುಂಬ ಪ್ರಾಶಸ್ತ್ಯ, ತುಂಬ ಕಡಿಮೆ ಅಂತೆಲ್ಲ ಹೇಳ್ತೀವಲ್ಲ, ಆ ಹೆಣ್ಮಕ್ಳಿಗೆಲ್ಲ ಒಂದು ಈ 2,000 ರೂಪಾಯಿ ತಮ್ಮ ಅಕೌಂಟಿಗೆ ಬಂದಿದ್ದು ಒಂದು ಏನೋ ಒಂದು ಶಕ್ತಿ ಕೊಟ್ಟಂಗಾಯಿತು.
ಹೌದು.
ಅದೇ ಥರ ಅಲ್ಲಿ 10,000 ಕೊಟ್ರಲ್ಲ, ತೀರಾ ನೋಡಿ ನಮಗೆ ಈ ಇದೇ ಗೊತ್ತಿರಲಿಲ್ಲ. ಏನಪ್ಪ ಅಂತ ಹೇಳಿದ್ರೆ EBC, ಏನಪ್ಪ ಅಂತ ಹೇಳಿದ್ರೆ ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್, ನಾವಿಲ್ಲಿ BPL ಹೇಳ್ತೀವಲ್ಲ, ಅದಕ್ಕಿಂತನೂ ತೀರಾ ಹಿಂದುಳಿದವರು ಅವರು, ಎಕ್ಸ್ಟ್ರೀಮ್ ದಲಿತರನ್ನು ಕೇಳಿದ್ದೀವಿ.
ಹ್ಮ್ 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 ಹೌದು ಹೌದು, ಹಿಂದುಳಿದ ವರ್ಗ. ಹ್ಮ್
ಬಿಹಾರದಲ್ಲಿ ಮಹಾದಲಿತರಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಇವ್ರೇನು ಮಾಡಿದ್ರು ಈ ಸರಿ ಸ್ಟ್ರಾಟಜಿ NDAದು ತುಂಬ ಚೆನ್ನಾಗಿತ್ತು. ಇವರು ಚಿರಾಗ್ ಪಾಸ್ವಾನ್ ದಲಿತ್ ವೋಟ್ಸ್ನೆಲ್ಲ ಅವರು ತಂದರು, ಕುಶ್ವಾ, ಆಮೇಲೆ ಮಾಂಜಿ, ಇವರೆಲ್ಲರನ್ನೂ ಸೇರಿಸ್ಕೊಂಡ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಇವರೆಲ್ಲರ ಪಕ್ಷಗಳಿಂದ ಈ ಸರಿ ಮಹಾದಲಿತರ ವೋಟ್ಗಳೇನಿವೆ ಅವೆಲ್ಲ ಇವ್ರಿಗೆ ಹರಿದು ಬಂತು.
ಹ್ಮ್
ಇವರು ಕಾಂಬಿನೇಷನ್ ಯಾವ ಥರ ಮಾಡಿದ್ರು ಅಂತ ಹೇಳಿದ್ರೆ ಫಾರ್ವರ್ಡ್ ಮತ್ತು
ಬ್ಯಾಕ್ವರ್ಡ್. ಹ್ಮ್
ಮಹಾದಲಿತ್ಸ್. ಆದರೆ ತುಂಬ ಮಜಾ ಅಂತಂದರೆ ಈ ಸರಿ NDAಗೆ, ಅದರಲ್ಲೂ BJPಗೆ, JDUಗಂತೂ ಬಂದೇ ಬರುತ್ತೆ ಬಿಡಿ.
ಬಂದೆ. ಹಾ.
ನಿತೀಶ್ ಕುಮಾರ್ನ ಒಂದು ಮುಸ್ಲಿಂ ಪಂಗಡ ಅದು, ಏನೋ ಅವ್ರದ್ದೇನೋ ಬತ್ತೀಸ್ ಅಂತ ಹೇಳ್ತಾರೆ. ಅಂದರೆ ನಮ್ಮಲ್ಲಿ ಇವಾಗ ಎಷ್ಟು ಉಪಪಂಗಡಗಳಿವೆ ಹಿಂದೂಗಳಲ್ಲಿ ಅಥವಾ ಬೇರೆ ಬೇರೆ ಇದರಲ್ಲಿ, ಕ್ರಿಶ್ಚಿಯನ್ಗಳಲ್ಲಿ, ಪ್ರೊಟೆಸ್ಟ್ಯಾಂಟ್, ಸೆವೆನ್ ಡೇ ಅವೆಂಟಿಸ್, ಅದು ಏನೇನೇನೋ ಹೇಳ್ತಾರೆ ಅದೆಲ್ಲ, ರೋಮನ್ ಕ್ಯಾಥೋಲಿಕ್ಸ್, ಸಿರಿಯನ್ ಕ್ರಿಶ್ಚಿಯನ್ಸ್, ಹೀಗೆಲ್ಲ ಇದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು. ಹ್ಮ್ ಹೌದು. ಹ್ಮ್
ಹಾಗೆ ಮುಸ್ಲಿಮರಲ್ಲೂ ಕೂಡ ಅದನ್ನು ಬತ್ತೀಸ್ ಅಂತ ಹೇಳದ್ನಲ್ಲ, ಅಷ್ಟು ಪಂಗಡಗಳಿವೆಯಂತೆ.
ಹೌದು. ಹ್ಮ್
ಅದರಲ್ಲಿ ಒಬ್ಬರಂತೂ ತುಂಬ ಹಿಂದುಳಿದವರು, ನಂಗೆ ಅವ್ರ ಹೆಸರು ಗೊತ್ತಾಗಲ್ಲ ಅದು ಹೇಳಲಿಕ್ಕೆ.
ಹ್ಮ್
ಆ ಒಂದು ಪಂಗಡದ ಜನರು ಅವ್ರ ಸೀಮಾಂಚಲದಲ್ಲಿ ಜಾಸ್ತಿ ಇರ್ತಾರಂತೆ.
ಹ್ಮ್
ಅವರಿಗೆಲ್ರಿಗೂ ಇವರು ವಿಶೇಷ ಕಲ್ಯಾಣ ಯೋಜನೆಗಳನ್ನು ಮಾಡಿ ಅವರನ್ನು ಮುಖ್ಯವಾಹಿನಿಗೆ ತರೋದಕ್ಕೆ ನಿತೀಶ್ ಕುಮಾರ್ ಪ್ರಯತ್ನ ಮಾಡ್ತಾರೆ.
ಯೋಜನೆ. ಹ್ಮ್
ನಾವು ನಿತೀಶ್ ಕುಮಾರ್ ಏನಪ್ಪ 20 ವರ್ಷ ಇದ್ದಾರೆ, ಅದೊಂದು ಅವ್ರಿಗೊಂದು ನಾ ಬೇಡವಾ ಹಾಗೆ ಹೀಗೆ ಅಂತೆಲ್ಲ ನಾನು ನೀವೇ ಮಾತಾಡ್ಕೊಂಡಿದ್ದೀವಿ, ಸಾಕು ಅವ್ರ ಆರೋಗ್ಯನ 75 ಆಯಿತು, ಆರೋಗ್ಯ ಎಲ್ಲ ಸುಮಾರಾಗಿದೆ ಅವರದ್ದು ಅಂತ.
ಓ, ರಿಟೈರ್ಮೆಂಟ್ ಬೇಡವಾ? ಹೌದು.
ಆದರೆ ಅಲ್ಲಿಯ ಮಹಿಳೆಯರು ಮತ್ತು ಅಲ್ಲಿಯ ಯುವ ಅವರು ಕೂಡ ವೋಟ್ ಹಾಕಿದ್ದಾರೆ ಈ ಸರಿ ದೊಡ್ಡ.
ಅಂದ್ರೆ ಉತ್ತಮ ನಾಯಕ ಬೇಕೇ ಬೇಕು ಅನ್ನೋದು.
ಮತ್ತಿನ್ನೊಂದು he is corruption free. ಯಾರು?
ಹ್ಮ್ ನಿತೀಶ್.
ನಿತೀಶ್ ಕುಮಾರ್ ಹಿಮ್ಸೆಲ್ಫ್ ಇದಾರೆ. ಅವ್ರ ಮಗನ್ನೇ ತರಬೇಕು ಇದಕ್ಕೆ ರಾಜಕೀಯಕ್ಕೆ ಅಂದಾಗ, ಅವೆಲ್ಲ ಹೇಳಬೇಡಿ, ನಮ್ಮ ಮಕ್ಕಳನ್ನೆಲ್ಲ ರಾಜಕೀಯಕ್ಕೆ ತರೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ ಆ ಥರ? ಇವಾಗ ಎಲ್ಲರೂ ನಮ್ಮ ಮಕ್ಳಿಗೊಂದು ಟಿಕೆಟ್ ಕೊಡಿ, ನಮ್ಮ ಮೊಮ್ಮಕ್ಳಿಗೆ ಟಿಕೆಟ್ ಕೊಡಿ, ನಮ್ಮ ಸೊಸೆಗೆ ಟಿಕೆಟ್ ಕೊಡಿ, ನಮ್ಮ ಅಕ್ಕ ತಂಗಿಯರಿಗೆ ಟಿಕೆಟ್ ಕೊಡಿ, ಹಿಂಗೆ ಹೇಳೋ ಅಂಥ ಕಾಲದಲ್ಲಿ ನನ್ನ ಮಗನ ತರಬೇಡಿ ನೀವು, ಇದಕ್ಕೆಲ್ಲ ಹತ್ರಕ್ಕೆ ಬಿಡಬೇಡಿ, ಹತ್ರಕ್ಕೆ ಬಿಡೋದು ಬೇಡ, ನನಗವೆಲ್ಲ ಇಷ್ಟ ಇಲ್ಲ ಅಂತ ಹೇಳ್ತಾರೆ.
ಹೌದು ಹೌದು. ಟಿಕೆಟು. ಹೌದು
ನಿತೀಶರ ಈ ಗುಣನೇ ಮಾದರಿಯಾಗಿರೋದು ಅಲ್ಲಿ.
ಹೌದು.
ಆಮೇಲೆ ಎಲ್ಲ ಹೆಣ್ಮಕ್ಳು ಅವರನ್ನು ಬಹಳ ಒಂಥರ ಏನು ತಮ್ಮ ಒಂದು ದೊಡ್ಡಣ್ಣ, ಹಿರಿಯಣ್ಣ, ಆ ಥರ ಬಾವು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್ ಹ್ಮ್
ಯಾಕೆ ಆ ಥರ ಹೇಳ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಹೆಣ್ಮಕ್ಳ ಕಷ್ಟವನ್ನು ಈ ಸರಿ ಬಹುಶಃ ಅರ್ಥ ಮಾಡ್ಕೊಂಡಷ್ಟು ಅವರು, ಅಂದರೆ ಅವರು ಹಂತ ಹಂತವಾಗಿ ನೋಡಿ, ಇನ್ನೂ ಒಂದು ಕಾರಣ ಏನಂದರೆ, ಇವರು ಪ್ರಧಾನಿ ಮೋದಿಯವರು ಇರ್ಬೋದು, ಅಮಿತ್ ಶಾ ಇರ್ಬೋದು, ಯಾರೇ ಆಗಲಿ ಅವರ ಭಾಷಣಗಳಲ್ಲಿ ಹೇಳ್ತಾರೆ ಜಂಗಲ್ ರಾಜ್ಗೆ ನೀವು ಕೊಡಬೇಡಿ ಅವಕಾಶನ ಅಂತ. ಎಲ್ರಿಗೂ ಒಂದು ಅದಿರುತ್ತೆ, ಇವರು ವೋಟ್ ಚೋರಿ ಅಂತ ಮಾಡಿದ್ರೆ ಅದು ಟುಸ್ಸಾಗೋಯ್ತು, ಆ ಪಟಾಕಿನೂ ಹೈಡ್ರೋಜನ್ ಬಾಂಬು ಇಲ್ಲ, ಯಾವುದೂ ಇಲ್ಲ.
ಹ್ಮ್ ಹ್ಮ್ ಯಾವುದು ಇಲ್ಲ,
ಯಾತಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಜನರಿಗೆ ಈ ಸರಿ ಎಕನಾಮಿಕ್ ಆರ್ಥಿಕ ಸುಸ್ಥಿರತೆ ಅನ್ನೋದೇ ಮುಖ್ಯ ಆಯ್ತು ಹೊರತು ವಿಕಸಿತ್ ಬಿಹಾರ್ ಅಂದರೆ ನಮ್ಮ ಬಿಹಾರ ಪ್ರಗತಿ ಆಗಬೇಕು, ಅದು ವಿಕಾಸದಲ್ಲಿ ಅದು ಹೆಜ್ಜೆ ಹಿಡಬೇಕು.
ಮುನ್ನಡೆ
ಇವಾಗ ಛತ್ ಫೆಸ್ಟಿವಲ್, ಛತ್ ಪೂಜಾ ಹಬ್ಬ ಅಂತ ಹೇಳ್ಬಿಟ್ಟು ಮಾಡಿದ್ರು ಇತ್ತೀಚೆಗೆ ಚುನಾವಣೆಗಿಂತ ಮುಂಚೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಿಹಾರದಲ್ಲಿ ಅದು ಬಹಳ ದೊಡ್ಡ ಹಬ್ಬ ಅದು.
ಹ್ಮ್
ಅದಕ್ಕೆ ಬಿಹಾರಿಗಳು ಆಲ್ ಓವರ್ ಇಂಡಿಯಾ ಎಲ್ಲೆಲ್ಲಿದ್ರು ಎಲ್ಲರೂ ತಮ್ಮ ತಮ್ಮ ವಾಹನಗಳಲ್ಲಿ ಇಲ್ಲಿಂದ ಅಲ್ಲಿಗೆ ಹೋದರು. ಅಂದರೆ ಇವತ್ತು ಬಿಹಾರಿನ ರಸ್ತೆಗಳಲ್ಲಿ ಅಷ್ಟು ಸುಧಾರಣೆ ಆಗಿದೆ.
ಹ್ಮ್
ಇರುತ್ತೆ ಕೆಲವು ಏನು ಸಮಾಜಘಾತಕ ಶಕ್ತಿಗಳೇ ಇರ್ಬೋದು ಅಥವಾ ಈ ಕಿಡಿಗೇಡಿಗಳೇ ಇರ್ಬೋದು, ಶಾಂತಿ ಮತ್ತು ಸುವ್ಯವಸ್ಥೆಗೆ ಭಂಗ ತರೋ ಸಲುವಾಗಿ ಅಲ್ಲಲ್ಲಿ ಕೆಲವು ಇನ್ಸಿಡೆಂಟ್ಗಳಾಗಿರ್ಬೋದು. ದಲಿತರ ಶೋಷಣೆ ಅಂತೂ ಬಹಳ ಆಗುತ್ತೆ UP ಮತ್ತು ಬಿಹಾರಲ್ಲಿ ಅಂತ ಹೇಳಿ ಅದು ಖಂಡಿತ ಇದೆ.
ಹೌದು ಹೌದು,
ಆದ್ರೂ ಈ ಒಂದು ವಿಕಾಸ ಅನ್ನೋದಿದೆಯಲ್ಲ, ಅಂದರೆ ಪ್ರಗತಿ ಅನ್ನೋದಿದೆಯಲ್ಲ, ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಏನು ಅಲ್ಲಿ ಒಂದು ಪರಿಣಾಮ ಬೀರಿದೆ ಜನರಿಗೆ.
ನಡೀತಾ ಇದೆ.
ಬಿಹಾರ ಅಂತ ಹೇಳಿದ್ರೇ ವಲಸೆ ಇಷ್ಟೂ ದಿನ. ಅದರಲ್ಲೂ ನಿಮಗೆ ಗೊತ್ತು ರಣವೀರ್ ಸೇನಾ ಅವರೆಲ್ಲ ಹೆಂಗೆ ಮಾಡ್ತಿದ್ರು ಹೈಜಾಕಿಂಗು, ಅಲ್ಲಿ ಎಷ್ಟು ನಕ್ಸಲ್ ಸಮಸ್ಯೆ ಇತ್ತು, ಎಲ್ಲ ಆಳವಾಗಿ ಬೇರೂರಿತ್ತು.
ಹೌದು ಹೌದು.
ಇವರು ಕಳೆದ 20 ವರ್ಷಗಳಲ್ಲಿ ಇವ್ರ ಹೆಸರೇ ಮೊದಲನೇ ಹೆಸರು, ಮೊದಲನೇ ಆಡಳಿತದಲ್ಲಿ ಇವ್ರ ಹೆಸರು ಸುಶಾಸನ ಬಾಬು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಭಾರತದಲ್ಲಿ ವಿಶೇಷವಾಗಿ ಮಹಾರಾಷ್ಟ್ರ, ಕರ್ನಾಟಕ ಇಲ್ಲೆಲ್ಲ ಬಿಹಾರಿಗಳು ಅಂದರೆ ಸಿಕ್ಕಾಪಟ್ಟೆ ಬೈತಿರ್ತಾರೆ. ಆಮೇಲೆ ಅವ್ರಿಗೆ ಹೊಡೆಯೋದು ಎಲ್ಲ ಮಾಡ್ತಿರ್ತಾರೆ. ಏನಂದರೆ ಬಿಹಾರಿಗಳು ಅಂದರೆ ಅವ್ರಿಗೆ ಒಂಥರ ಯಾವುದೇ ರೆಸ್ಪೆಕ್ಟ್ ಇಲ್ಲ ಅನ್ನೋ ಥರ ಮಾಡ್ತಿರ್ತಾರೆ. ಆವಾಗ ಫಸ್ಟ್ ದನಿ ಎತ್ತಿದವರು ಅದರ ವಿರುದ್ಧ it was Nitish Kumar. ಅವ್ರೇನು ಹೇಳ್ತಾರೆ ಅಂದರೆ ಅಸ್ಮಿತ ಬಿಹಾರಿ, ತುಂಬ ಚೆನ್ನಾಗಿದೆ ಆ ಕಾನ್ಸೆಪ್ಟ್, ಅಂದರೆ ನಮ್ಮ ಅಸ್ಮಿತೆ ಅಂಥೇಳಿ.
ಹೌದು,
ಆ ಥರ ಇರಬೇಕು ಒಬ್ಬ ನಾಯಕ. ನನಗೆ ಹಂಗೆ ಅನಿಸುತ್ತೆ, ನಮ್ಮ ಲೀಡರ್ ಅಂತ ಅನ್ನಿಸ್ಕೊಂಡವನು ನಮ್ಮ ಒಂದು ಅಸ್ಮಿತೆಯನ್ನು ಎತ್ತಿ ಹಿಡಿಬೇಕು ಅಲ್ವಾ?
ಎತ್ತಿ ಹಿಡಿಯುವಂತಿರ್ಬೇಕು. ಹೌದು ಹೌದು.
ಅದು ತುಂಬ ಚೆನ್ನಾಗಿದೆ. ಆ ತರಹ ಇವರು ಒಂದೊಂದು ಟರ್ಮಲ್ಲೂ ಒಂದೊಂದು ಸುಧಾರಣೆಗಳನ್ನು ಮಾಡ್ಕೊಂಡು ಬರ್ತಾರೆ. ಈ ಸರಿನಲ್ಲಿ ಫುಲ್ ವಿಕಾಸ. ಅದಕ್ಕೆ ಈ ಸರಿ ಅಂದರೆ ಇವರು ಅದೇ ತರಹ 10 ಸಾರಿ ಮುಖ್ಯಮಂತ್ರಿ ಆದರೂ ಸಖತ್ತು ಎಲ್ಲ ಏರಿಳಿತ ಅಲ್ಲ, ಪಕ್ಷಾಂತರ, ಈ ಪಕ್ಷದಿಂದ ಆ ಪಕ್ಷ.
ಆದರೂ ಏರಿಳಿತ ನೋಡಿದೆ ಪಕ್ಷ. ಹೌದು ಹೌದು ಹೌದು,
ಇವ್ರೇನಂದ್ರೆ ಸ್ವಲ್ಪ ಸ್ವಾಭಿಮಾನಿ, ಹಠವಾದಿ. ಇವ್ರಿಗೆ ಇವರು ಯಾರು BJPಯವರು ಫಸ್ಟ್ ಇವ್ರು BJP ಜೊತೆಗೆ ಇದ್ದಿದ್ದು.
ಇದ್ದಿದ್ದು
ನರೇಂದ್ರ ಮೋದಿ ಪ್ರಧಾನಿ ಆದ ತಕ್ಷಣ ಇವ್ರಿಗೆ ನಾನೇನು ಅವ್ರ ಜೊತೆ ಕೈ ಹಿಡಿದು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಬೇಡ ಅಂತ ಬಿಟ್ಟಾಕ್ತಾರೆ.
ಬೇಡ,
ಇಲ್ಲಿಂದ ಬಂದು ಮತ್ತೆ ಲಾಲು ಜೊತೆ ಸೇರ್ಕೋತಾರೆ. ಲಾಲೂದು ಜೊತೆ ಕಷ್ಟ ಅಂತ ಹೇಳ್ಬಿಟ್ಟು ಮತ್ತೆ ಬರ್ತಾರೆ. ಹಿಂಗೆ ಅದು ಹೋಗೋದು ಬರೋದು, ಹೋಗೋದು ಬರೋದು, ಈ ಏನು NDA ಜೊತೆಗೆ ಕೈ ಹಿಡಿಯೋದು ಬಿಡೋದು, ಕೈ ಹಿಡಿಯೋದು ಬಿಡೋದು, ಹಂಗಾಗಿ ಕೊನೆಗೆ ಹಳೆಗಣ್ಣನ ಪಾದವೇ ಗತಿ ಅಂತ ಅನ್ಕೊಂಡು ವಾಪಸ್ NDAಗೆ ಬರ್ತಾರೆ.
ಬರೋದು. ಹೌದು ಹೌದು, ಗತೆ.
ಬಟ್ ಈ ಸರಿ ಅಲ್ಲ, ಆದರೂ ನೋಡಿ ಎಲ್ಲ ಕಡೆ ಆ್ಯಂಟಿ ಇನ್ಕಂಬೆನ್ಸಿ ನೋಡ್ತೀವಿ ನಾವು.
ಹ್ಮ್ ಹ್ಮ್
ಸೊ ಒಂಥರ for the first time ಏನಿಲ್ಲ, ಕೆಲವು ಕಡೆ ಹಾಕ್ತಾರೆ. ಆದರೂ 20 ವರ್ಷ ಒಬ್ಬ ನಾಯಕನ್ನ ಮತ್ತೆ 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 ಗೆಲ್ಲಿಸಿ ಅವರನ್ನು ಅಧಿಕಾರದಲ್ಲಿ ಕೂರಿಸೋದಿದೆಯಲ್ಲ, ಇದು ಪ್ರೋ ಇನ್ಕಂಬೆನ್ಸಿ ಎಂತ ಆಡಳಿತ ಪರವಾಗಿ ವೋಟ್ ಹಾಕಿ ಗೆಲ್ಲಿಸೋದು, ಅದು ಅಭೂತಪೂರ್ವ ವಿಜಯ ಈ ಸರಿ.
ಗೆಲ್ಸೋದು. ಹೌದು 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 ಹೌದು.
202 ಅಂದರೆ ನೀವು ಅನ್ಕೋಬೋದು, ಏನಪ್ಪ ಇವಳು ಇಷ್ಟೊಂದು ಇದು ಏನು ಉತ್ಸಾಹದಿಂದ. ನನಗೆ ಉತ್ಸಾಹ ಇಲ್ಲಿ ಮಹಿಳೆಯರು ಅಂತ ನಾನು ಯಾಕೆ ಅನ್ನೋದು ಆ ಪಾಯಿಂಟಿಗೂ ಬರ್ತೀನಿ. ಈ MY ಮೈ ಅಂತ ಹೇಳಿಬಿಟ್ಟು ಮುಸ್ಲಿಂ ಆ್ಯಂಡ್ ಯಾದವ್, ಇದು MY. ಈ MY ಮತಗಳು ಈ ಸರಿ ಇವ್ರಿಗೆ ಬಂದಿದೆ, BJP and JDU ಒಟ್ಟು NDAಗೆ ಬಂದಿದೆ.
ಬಂದಿದೆ.
ಅದಕ್ಕೆ ಕಾರಣ ಏನು ಅಂದರೆ 10,000 ರೂಪಾಯಿ. ಆ 10,000 ರೂಪಾಯಿ ಕೊಟ್ಟಿದ್ರಿಂದ ಇವರು ಮತ ಹಾಕಿದ್ದಾರೆ ಅಂತ ಅಲ್ಲ, ನಮ್ಮ ಬಗ್ಗೆ ನಮ್ಮ ಒಂದು ಏನದು ಅಲ್ಲ, ಆರ್ಥಿಕ ಸ್ವಾತಂತ್ರ್ಯದ ಬಗ್ಗೆ ಒಬ್ಬ ನಾಯಕ ಯೋಚನೆ ಮಾಡಿದಾನಲ್ಲ, ಇವನ್ನ ನಾವು ನಂಬಬಹುದು, ಇವನ್ ಮೇಲೆ ನಾವು ವಿಶ್ವಾಸ ಇಡಬಹುದು, ಇವನ್ ಖಂಡಿತ ನಮ್ಮನ್ನು ಮುಖ್ಯವಾಹಿನಿಗೆ ಕರ್ಕೊಂಡು ಬರ್ತಾನೆ, ನಮ್ಮ ಅಡುಗೆ ಮನೆಯಲ್ಲಿ ಕೊಳೆಯುತ್ತಿರುವ ನಮ್ಮನ್ನು ತರೆದು ಹೊಸಲು ದಾಟಿಸಿ ನಮ್ಮನ್ನು ಒಂದು ಮುಖ್ಯವಾಹಿನಿಗೆ ತರ್ತಾನೆ, ಸಮಾಜೋದ್ಧಾರಕ ಒಂದು ಕಾರ್ಯಗಳಲ್ಲಿ ನಮ್ಮನ್ನೂ ತೊಡಗಿಸ್ತಾನೆ, ನಮಗೂ ಒಂದು ಏನದು ಮೋಕ್ಷ ಅಂತ ಹೇಳಲ್ಲ ನಾನು, ಬಟ್ ನಮಗೊಂದು ಎಸ್ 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 ಇದೊಂಥರ ಮನ್ವಂತರ ಅಲ್ಲಿ ಗುಜರಾತ್ ಎಲ್ಲ ಸಾರಿ ಬಿಹಾರದ ಮಟ್ಟಿಗೆ ಇದೊಂದು ಮನ್ವಂತರ ಅಂತ ಹೇಳ್ಬೋದು ನಾವು.
ಕಾಳಜಿ. ಹ್ಮ್ ಹ್ಮ್ ಹೊಸ ದಾರಿಯನ್ನ ತೋರಿಸ್ತಾರೆ ಅನ್ನುವಂಥದ್ದು. ಹೌದು, ಬಿಹಾರ್. ಸೊ ಇದಿಷ್ಟು ಏನು ನಿಮೋ ಏನು ಯೋಜನೆಗಳು ಆಗಿತ್ತು ನಿತೀಶ್ ಹಾಗೂ ಮೋದಿ ಅವರ
ನನ್ನ ಮಗಳ ಫೇವ್ರೇಟ್ ಫಿಲ್ಮ್ ಫೈಂಡಿಂಗ್ ನಿಮೋ ಅಂತ ಒಂದಿದೆ ಇದು.
ನಿಮೋ. ಓಕೆ, ಸೊ ಈ ನಿಮೋ ಬಿಹಾರದ ನಿಮೋ ಇದು. ಸೊ ಇದಾದರೆ ಮಹಾಗಠಬಂಧನು ಏನಾಯಿತು, ಯಾಕೆ ಇಷ್ಟೊಂದು ಮುಖಭಂಗ ಯಾಕಾಗಿ ಆಯಿತು ಒಂದು. ಆದರೆ ಇನ್ನೊಂದು ಕಡೆ ಎಲ್ಲೆಲ್ಲಿ ರಾಹುಲ್ ಗಾಂಧಿ ಅವರು ಪಾದಯಾತ್ರೆಗಳನ್ನ ನಡೆಸಿದ್ರು, ಸಂಪೂರ್ಣ ಯಾತ್ರೆಯನ್ನ ಮಾಡಿದ್ರು, ಅಲ್ಲೆಲ್ಲ ಕಡೆನೂ ಝೀರೋ ರಿಸಲ್ಟ್ ಬಂದಿದೆ.
ಇವರು 10 ಇದು ಮಾಡಿದ್ದಾರೆ ಕಡೆಯಲ್ಲಿ ಅವರು ದೊಡ್ಡ ರ್ಯಾಲಿಗಳನ್ನು ಮಾಡಿದ್ರು.
ಹೌದು,
10 ಕಡೆನೂ ಕಾಂಗ್ರೆಸ್ ಇದಾಗಿಲ್ಲ, ಏನೋ ಗೆಲುವು ಸಾಧಿಸಿಲ್ಲ.
ಝೀರೋ ರಿಸಲ್ಟ್ ಸಾಧಿಸಿಲ್ಲ.
ಅದು ಸಿಂಗಲ್ ಡಿಜಿಟ್, ಕೇವಲ 6 ಸ್ಥಾನಗಳನ್ನು ಮಾತ್ರ ಗೆದ್ದಿದೆ. ಶೋಚನೀಯ ದಯನೀಯ ಸೋಲು ಅಂತ ಹೇಳ್ಬೋದು ನಾವು.
ಹೌದು,
ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಫಸ್ಟ್ ಇವರು ಈ ಮಹಾಗಠಬಂಧನ್ ಏನಿದೆ, ಇವರು NDA ಆದಮೇಲೆ ಇವ್ರು ಹೇಳ್ತಾರೆ ನಾವು 30,000 ಕೊಡ್ತೀವಿ ಅಂತ ಹೇಳ್ತಾರೆ. ಹೆಂಗೆ ನಿಮ್ಮನ್ನು ನಂಬಲಿಕ್ಕೆ ಸಾಧ್ಯ ನಾವು?
ಸಾಧ್ಯ
ಆಮೇಲೆ ಅವ್ರ ಒಂದೇ ಅಲ್ಲ, ಅದು ಒಂದೇ ಅಲ್ಲ, ಆ ತರಹ ಅವರದ್ದು ತುಂಬ ಇದೆ ಪ್ರೋಗ್ರಾಮ್ಸು. ಪ್ರತಿ ಮನೆಯಲ್ಲಿ ಒಬ್ಬರಿಗೆ ಸರ್ಕಾರಿ ನೌಕರಿ. ಸರ್ಕಾರಿ ನೌಕರಿ ಅಂದರೆ ಏನು ಏನು ಅಂದರೆ ಅದರ ಒಂದು ಫೀಸಿಬಿಲಿಟಿ ಅಂತ ನಾವು ಹೇಳ್ತೀವಿ, ಅದು ವಾಸ್ತವಕ್ಕೆ ಹತ್ತಿರವಾಗಿರಬೇಕು.
ಹೆಂಗೆ ಸಾಧ್ಯ? ಹತ್ರನೂ ಇಲ್ಲ
ನೀವು ಯಾವುದೇ ಕಾರ್ಯಕ್ರಮ ಕೊಟ್ಟರೆ ಪ್ರತಿ ಮನೆಗೆ ಒಂದು ಸರ್ಕಾರಿ ನೌಕರಿ ಅಂತ ಹೇಳ್ತಾರೆ. ಜನ ಯಾಕೆ ನಂಬ್ತಾರೆ ಇವ್ರನ್ನ?
ಅಲ್ವಾ?
ನಂಬಲಿಲ್ಲ. ಆಮೇಲೆ ತೇಜಸ್ವಿ ಯಾದವ್ನೇ ಆಗಲಿ, ಆ ಒಟ್ಟು ಆ ಒಂದು ಘಟಬಂಧನದಲ್ಲಿ ಅವರ ಸೀಟ್ ಶೇರಿಂಗ್ಗೆ ಎಷ್ಟು ಏನು ಇದು ನಡೀತು, ತಿಕ್ಕಾಟ ನಡೀತು. ಮತ್ತು ಇಲ್ಲಿ ಇನ್ನೂ ಒಂದು ಏನು ಹೇಳಬೇಕು ಅಂದರೆ ಚಿರಾಗ್ ಪಾಸ್ವಾನ್ ಬಗ್ಗೆ ನಾನು ಹೇಳಲೇಬೇಕು.
ಹ್ಮ್
ಅವತ್ತು ನಾನು ಮಾತಾಡಿದ್ದೀನಿ, ಚಿರಾಗ್ ಪಾಸ್ವಾನ್ ಇದ್ದಾರೆ ನೋಡಿ ಇದು ಅಂತ ಹೇಳ್ಬಿಟ್ಟು ಹೇಳಿದೆ.
ಹೌದು, ಡಿವೈಡು.
ಈ ಸರಿ ನೋಡಿ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವರು 50 ಕೇಳಿದ್ರು ಸೀಟು, ಇವರು ಅವ್ರಿಗೆ 25 ಕೊಟ್ಟರು. ಆಗಲಿ, ಅದರಲ್ಲೂ ಅವರು ಏನು ಕಡಿಮೆ ಏನು ಅವರ ಒಂದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. 18 ತೆಗೆದಿದ್ದಾರೆ. ಫಸ್ಟ್ 22ರಲ್ಲಿ ಲೀಡಿಂಗಲ್ಲಿದ್ದರು, ಆಮೇಲೆ 18ಕ್ಕೆ ನಿಲ್ತು.
18
ಪರವಾಗಿಲ್ಲ. ಕನ್ಸಾಲಿಡೇಷನ್ ಆಫ್ ದಲಿತ್ ವೋಟ್ಸ್ ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಅದನ್ನು ಸಾಧ್ಯವಾಗಿಸಿದ್ದಾರೆ ಇವರು ಚಿರಾಗ್ ಪಾಸ್ವಾನ್ ಅವರು. ಚಿರಾಗ್ ಪಾಸ್ವಾನ್ ಇವತ್ತಿನ ಮಟ್ಟಿಗೆ ಬಿಹಾರ್ ಯೂತ್ಗೆ ಭರವಸೆಯ ನಾಯಕ ಆಗಿದ್ದಾನೆ.
ನಾಯಕ.
ಇವತ್ತು ಅಲ್ಲಿ ಯೂತ್ ಯಾಕೆ NDAಗೆ ಕೈ ಹಿಡಿದ್ರು ಅಂದರೆ ಈ ತರಹದ ಒಂದು ಫ್ಯಾಕ್ಟರ್ಸ್, ಇವರು ಏನೋ ಆಯ್ಕೆ ಮಾಡಿರೋ ಅಭ್ಯರ್ಥಿಗಳ ಒಂದು ಇದು.
ಹ್ಮ್ ಹ್ಮ್
ನೀವು ಈ ತರಹ ಆಲೋಚನೆ ಮಾಡಬೇಕಿತ್ತು. ಇಲ್ಲಿ ತಂತ್ರಗಾರಿಕೆ ಅನ್ನೋದು ತುಂಬ ಚೆನ್ನಾಗಿ ನೋಡಿ.
ಹ್ಮ್
ಇವ್ರ ಜೊತೆ ಪ್ರಶಾಂತ್ ಕಿಶೋರ್ ಇಲ್ಲ. ಪ್ರಶಾಂತ್ ಕಿಶೋರು ಜನಸುರಾಜ್ ಪಾರ್ಟಿ ಅನ್ಕೊಂಡು ತಂದೆ ಒಂದು ಬೇರೆ ಮಾಡಿದ್ರು, ಅವ್ರು ಅದ್ರಲ್ಲಿ ಅಟ್ಟರ್ ಫ್ಲಾಪ್ ಆದರು.
ಬೇರೆ ಮಾಡ್ಕೊಂಡ್ರು. ಹೌದು.
ಇದುವರೆಗೂ ರಾಜಕೀಯ ಪಕ್ಷಗಳಿಗೆ ತಂತ್ರಗಾರಿಕೆ ಹೊಸೆಯುತ್ತಿದ್ದ, ಹೆಣೆಯುತ್ತಿದ್ದ, ಅವರನ್ನು ನಡೆಸ್ತಾ ಇದ್ದಂತಹ ಸನ್ಮಾನ್ಯ PK ಅವರು ಇವತ್ತು ನೋಡಿದ್ರೆ ಫುಲ್ಲು ಝೀರೋ ಆಗಿಬಿಟ್ರು.
PK
ಅಂದರೆ ತಂತ್ರಗಾರಿಕೆ ಹೆಣೆಯೋದು ಬೇರೆ, ಸ್ವತಃ ತಾವು ಇಳಿದಾಗ ಅಲ್ಲಿ ಬರೋ ಅನುಭವ ಬೇರೆ, ಅಷ್ಟು ಇದಿಲ್ಲ.
ಕಾರ್ಯರೂಪದಲ್ಲಿ ಅಲ್ಲಿ ಬೇರೆ.
ಆಮೇಲೆ ಅವರು ಅಷ್ಟು 243 ಕ್ಷೇತ್ರಗಳಿಗೂ ಅಭ್ಯರ್ಥಿಗಳನ್ನು ನಿಲ್ಲಿಸಿದ್ರು ಪ್ರಾರಂಭದಲ್ಲಿ.
ಹ್ಮ್
ಆಮೇಲೆ ಲೋಕ್ ಜನಶಕ್ತಿ ಅಂತ ಒಂದು establish, Ram Vilas Paswan such a ಒಂಥರ ಏನೋ ದಲಿತ್ ನಾಯಕ ಅಂಥೇಳಿ ಅವರು ಗುರುತಿಸ್ಕೊಂಡವರು. ಅವರಂಥವರೇ 50 ಕ್ಷೇತ್ರಗಳಿಗೆ ಕೇಳ್ತಾರೆ ಟಿಕೆಟನ್ನು. ಅದು ಏನು ಒಡಂಬಡಿಕೆಯಲ್ಲಿ ಇವರು ಇಂಡಿಪೆಂಡೆಂಟ್ ಆಗಿ ನಾನು 243 ನಿಲ್ತೀನಿ ಅಂದರೆ ಅವ್ರೇನು ಅನ್ಕೊಂಡ್ರು, ಡೆಲ್ಲಿನಲ್ಲಿ ಆಮ್ ಆದ್ಮಿ ಪಾರ್ಟಿ ಬಂತಲ್ಲ ಆ ಥರ ಏನೋ ಆಗುತ್ತೆ ಅಂತ.
ಬಂತಲ್ಲ ಆ ಥರ. ಹಾಂ, ಮ್ಯಾಜಿಕ್.
ಎಲ್ಲಾನು ಡೆಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ,
ಎಲ್ಲ ಸಲನೂ ಮ್ಯಾಜಿಕ್ ವರ್ಕ್ ಆಗಲ್ಲ.
ಆಗಲ್ಲ. ಹಾಗಾಗಿ ಇಲ್ಲಿ ಅದು ಒಂದು. ಬಟ್ ಅವ್ರೇನಂದರೆ ಸ್ವಲ್ಪ ವೋಟ್ ಡ್ಯಾಮೇಜ್ ಮಾಡಿದ್ದಾರೆ ಘಟಬಂಧನ್ ಅಭ್ಯರ್ಥಿಗಳಿಗೆ.
ಹಾಂ.
ಮತ್ತು ಘಟಬಂಧನ್ ಸೋಲಕ್ಕೆ ಇನ್ನೊಂದು ಕಾರಣ ಏನು ಅಂದರೆ ಅವರಲ್ಲೇ ಒಮ್ಮತ ಇರಲಿಲ್ಲ. ಹಾಗಾಗಿ ಪರಸ್ಪರರ ವಿರುದ್ಧನೇ ಅವರು ಸ್ಪರ್ಧಿಸಿದ್ರು. 2, 3ನೇ ಸ್ಥಾನದಲ್ಲಿ ಘಟಬಂಧನ್ ಉಮೇದುವಾರರೇ ಇದ್ದಾರೆ.
ಹ್ಮ್ ಹ್ಮ್ ಹೌದು.
ಯಾರು ನಿಂತಿದ್ರಲ್ಲ ಅಭ್ಯರ್ಥಿಗಳು ಅವರೇ ಪರಸ್ಪರ ಇದ್ದಾರೆ. ಮೊದಲನೇದ್ರಲ್ಲಿ NDA ಬಂದಿದ್ರು, 2, 3ನೇದ್ರಲ್ಲಿ ಘಟಬಂಧನ್ನ ಒಂದು ಪಕ್ಷದ ಅಂದರೆ ಇವ್ರಿಗೆ ಆ ಒಮ್ಮತ ಮೂಡಿಸೋದಕ್ಕೆ ಸಾಧ್ಯನೇ ಆಗಲಿಲ್ಲ ಇವ್ರಿಗೆ, ಈ ನಾಯಕರುಗಳಿಗೆ.
ಹ್ಮ್ ಒಗ್ಗಟ್ಟು ಕೈ ಕೊಡ್ತು.
ಆಮೇಲೆ ಇವರು ಫೋನ್ಗಳು ಸ್ವಿಚ್ ಆಫ್ ಮಾಡ್ಕೊಳ್ಳೋದು ಇವೆಲ್ಲ. ತೇಜಸ್ವಿ ಯಾದವ್ ತುಂಬ ಕೇಳ್ಕೊಂಡ್ರು, 20 ವರ್ಷದ ನಂತರನಾದರೂ ನಮ್ಮ ಕೈ ಹಿಡೀರಿ ಅಂಥೇಳಿ ಬಿಹಾರ್ ಇವ್ರಿಗೆ. ಆದರೆ NDA ಅವರು ಒಕ್ಕೊರಲಿನಿಂದ ಹೇಳಿದ ಒಂದೇ, ಜಂಗಲ್ ರಾಜ್ ನಿಮಗೆ ಬೇಕಾ ಯೋಚನೆ ಮಾಡಿ ಅಂತ ಜನ ಬೆಚ್ಚಿ ಬಿದ್ದರು. ಯುವ ಮತದಾರರು ಅಷ್ಟೇ. ಆ್ಯಕ್ಚುಲಿ ತೇಜಸ್ವಿ ಯಾದವ್ ಹಿಂದೆ ಯುವ ಮತದಾರರು ತುಂಬ ದೊಡ್ಡ ಪ್ರಮಾಣದಲ್ಲಿದ್ದಾರೆ ಅಂತ ಏನು ಒಂದು ನಮಗೆಲ್ಲ ಒಂದು ನಂಬಿಕೆ ಇತ್ತು, ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಆ ಥರ.
ಸಮೀಕ್ಷೆ ಇತ್ತು.
ಆದರೆ ಎಲ್ಲಿ ಒಂದು ಸುಸ್ಥಿರತೆ ಇರುತ್ತೆ ಅಲ್ಲಿಗೆ ಯುವ ಮತದಾರರು ಒಲಿತಾರೆ ಮತ್ತು ಅಲ್ಲಿ ತಮ್ಮನ್ನು ಗುರುತಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ ಅಂತ ಅನ್ನೋದಕ್ಕೆ ಬಿಹಾರ ಒಂದು ಎಲೆಕ್ಷನ್ನೇ ಸಾಕ್ಷಿ. ಆಮೇಲೆ ಅದರಲ್ಲೂ ಮಹಿಳಾ ಮತದಾರರು, ಮುಸ್ಲಿಮರು BJPಗೆ ವೋಟ್ ಹಾಕಿದ್ದಾರೆ. ಮಹಿಳಾ ಮತದಾರರು, ಮುಸ್ಲಿಂ ಮಹಿಳೆಯರು, ಯಾದವ ಮಹಿಳೆಯರು, ಇವರು ಹೆಚ್ಚಿನ ಪ್ರಮಾಣದಲ್ಲಿ ವೋಟ್ ಬಿದ್ದಿರೋದೆ.
ಹೌದು ಹೌದು,
ಯಾಕೆಂದರೆ ಮುಸ್ಲಿಂ ಪಾಕೆಟ್ಸಲ್ಲಿದೆ, ಯಾದವ ಪಾಕೆಟ್ಸಲ್ಲಿದೆ, ಅಲ್ಲಿ ಎಲ್ಲ ಕಡೆ ಇವರು ಗೆದ್ದಿದ್ದಾರೆ, ಜಾಸ್ತಿ ವೋಟ್ಸ್ ತೊಗೊಂಡಿದ್ದಾರೆ.
ಗೆದ್ದಿದ್ದಾರೆ. ಹೌದು,
ಅದಕ್ಕೆ ಕಾರಣನೇ ಮಹಿಳಾ ವೋಟ್ಸ್ ಅನ್ನೋದು ಎಸ್ಟಾಬ್ಲಿಷ್ಡ್ ಇವಾಗ. ಒಟ್ಟಿನಲ್ಲಿ ಇದು ಒಂಥರ ಒಂದು ಹೊಸ ಒಂದು
ಹಾಂ,
ಟ್ರೆಂಡ್ ಸೆಟ್ಟರು.
ಸೆಟ್.
ಆಮೇಲೆ ನಾನು ಹೋದ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಮಹಿಳೆಯರು ಬಂದರು ದಾರಿ ಬಿಡಿ, ಮಹಿಳೆಯರಿಗೆ ಅವಕಾಶ ಕೊಡಿ ಅಂತ. ಅವಕಾಶ ಕೊಡೋದು ಅನ್ನೋಕ್ಕಿಂತ ದಾರಿ ಬಿಟ್ಟರೆ ಸಾಕು, ಯಾಕೆಂದರೆ ನಮ್ಮನ್ನು ತುಳಿಯೋದು, ಸೈಡ್ಗಿಡೋದು ಮಾಡಬೇಡಿ ಅನ್ನೋದನ್ನು ಮತ್ತೆ ಏನು ಈ ಸರಿ ನಿರೂಪಿಸಿದರೆ ರಾಜಕೀಯ ಕ್ಷೇತ್ರದಲ್ಲಿ ಅಂತ ಹೇಳಿಬಿಟ್ಟು ಹೇಳ್ತೀನಿ.
ನಾವೇ ಅವಕಾಶ ನಿರೂಪಿಸಿದಂಗಾಯಿತು ಕ್ಷೇತ್ರದಲ್ಲಿ, ಖಂಡಿತವಾಗ್ಲೂ. ಹೌದು.
ಬಟ್ ಮಹಿಳಾ ಇವ್ರುವೇ ಏನು ಉಮೇದುವಾರರು ದೊಡ್ಡ ಪ್ರಮಾಣದಲ್ಲಿ ಸರಿ ಗೆದ್ದಿದ್ದಾರೆ, ಅದು ಒಂದು ಗಮನಾರ್ಹ ವಿಷಯ. ಆಮೇಲೆ ಇವರು ಸೈಯದ್ ಶಹಾಬುದ್ದೀನ್ ಅವ್ರ ಮಗನಿಗೂ ಟಿಕೆಟ್ ಕೊಟ್ಟಿದ್ದಾರೆ, ಅವರು ಗೆದ್ದಿದ್ದಾರೆ. ಈ ಎಲ್ಲನೂ ಅಂದರೆ ಅಲ್ಪಸಂಖ್ಯಾತರಿಗೆ ಒಂದು ಕಾನ್ಫಿಡೆನ್ಸ್ ಬಂತು, ಸೈಯದ್ ಶಹಾಬುದ್ದೀನ್ ಹೋದ್ಮೇಲೆ ಇವರು BJPಯವರು ಇವರನ್ನ ಏನೋ ನಮ್ಮ ಅಲ್ಪಸಂಖ್ಯಾತರನ್ನ ಕನ್ಸಿಡ್ರೆ ಮಾಡಲಿಲ್ಲ ಅನ್ನೋ ಹಾಗೂ ಇಲ್ಲ. ಅವ್ರ ಮಗನಿಗೆ ಈ ಸರಿ ಇದು ಟಿಕೆಟ್ ಕೊಟ್ಟಿದ್ದಾರೆ, ಹಾಗಾಗಿ ಅವ್ರಿಗೂ ವೋಟ್ ಹಾಕಿ ಗೆಲ್ಲಿಸ್ತಾರೆ ಜನ. ನೋಡಬೇಕು ಇನ್ನು ಏನೇನು ನಡೆಯುತ್ತೆ ಬಿಹಾರದಲ್ಲಿಂತ. ಒಂಥರ ಏನು ಬುದ್ಧ ಮಹಾವೀರರ ನಾಡಿನಲ್ಲಿ ಈಗ ಮತ್ತೆ ಶಾಂತಿ ಸುವ್ಯವಸ್ಥೆ ನೆಲೆಸುತ್ತಾ ಇನ್ನಾದರೂ ಅಂಥೇಳಿ ಮಹಿಳೆಯರು ದೊಡ್ಡ ಪ್ರಮಾಣದಲ್ಲಿ ಈಗ ನಿರ್ಣಾಯಕ ಪಾತ್ರ ವಹಿಸಿರೋದ್ರಿಂದ.
ಹೌದು ಹೌದು. ಮತ್ತೆ ನಿತೀಶ್ ಅವರೇ, ಹಾಂ, ಸೊ ನಿತೀಶ್ ಅವರೇ ಮತ್ತೆ 20 ವರ್ಷದ ನಂತರ ಮತ್ತೆ ಅವರೇ CM
ಹೌದು, 20 ವರ್ಷ ಕಂಟಿನ್ಯೂಸ್ ಆಗಿ, ನಂತರ ಅಲ್ಲ, ಕಂಟಿನ್ಯೂಸ್ ಆಗಿ 10ನೇ ಬಾರಿ CM.
ಕಂಟಿನ್ಯೂಸ್ ಆಗಿ, ಹೌದು, ಕಂಟಿನ್ಯೂಸ್ ಆಗಿ. <laughs> ಸೊ ಅದೊಂಥರ ಅಚೀವ್ಮೆಂಟೇ, ಅದನ್ನು ಸಂಭ್ರಮಿಸಲೇಬೇಕು ಖಂಡಿತವಾಗ್ಲೂ. ಸೊ ಒಟ್ಟಾರೆ ನೋಡೋದಾದರೆ ನಾವಿಲ್ಲಿ ನಿಮ್ಮ ಸ್ಟ್ರಾಟಜಿ ಕರೆಕ್ಟಾಗಿ ವರ್ಕ್ ಆಗಿದೆ, ಮಹಾಗಠಬಂಧನ್ ಅವ್ರದ್ದು ಒಗ್ಗಟ್ಟು ಕೈ ಕೊಟ್ಟಿದೆ ಅಂತ ಅನ್ಕೊಬೋದು.
ಒಗ್ಗಟ್ಟು ಕೈ ಕೊಟ್ಟಿದೆ. ಆಮೇಲೆ ವಾಸ್ತವಕ್ಕೆ ಏನು ಇಲ್ಲದೆ ಇರೋ ಒಂದು ಕಾರ್ಯಕ್ರಮಗಳು, ಅವರ ಒಂದು ಪ್ರಣಾಳಿಕೆ ಏನಿತ್ತು ಅದರಲ್ಲಿರೋ ಒಂದು ಸೂಚಿಗಳು ಯಾವುವು ಅವ್ರು ಯಾರು ರೂಪಿಸಿದ್ರೋ ಗೊತ್ತಿಲ್ಲ.
ಹತ್ತಿರ ಇಲ್ಲದೆ ಇರೋ ಆಶ್ವಾಸನೆಗಳು. ಸೊ ಇದಿಷ್ಟು ನಮ್ಮ ಬಿಹಾರ ಎಲೆಕ್ಷನ್ನ ಒಂದು ಸುತ್ತಮುತ್ತ ನೋಟ ಆಗಿತ್ತು.
ಭಾಳ ಸುದೀರ್ಘವಾಗಿ ಮಾತಾಡಿದ್ದೀವಿ.
ಹೌದು <laughs>
ಇನ್ನು ಪ್ರಶಾಂತ್ ಕೆಂಗಣ್ ಬಿಡ್ತಾರೆ, ಸೊ ಫಾಸ್ಟಾಗಿ ಮಾತಾಡ್ಕೊಂಡು ಹೋಗ್ಬಿಡೋಣ ಇನ್ನು ನೆಕ್ಸ್ಟ್.
ಹೌದು. <laughs> ಸೊ ವೀಕ್ಷಕರು ಕೂಡ ಇವಾಗಲೇ ಹೇಳ್ತಾ ಇದ್ದೀವಿ, ಈ ವಾರ ಸುದ್ದಿ ಜಾಸ್ತಿ ಇದೆ, ಸೊ ಮಾತುಕತೆನೂ ಸ್ವಲ್ಪ ಲೆಂತ್ ಜಾಸ್ತಿ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತೇಳಿ.